udayavani ದಿನಪತ್ರಿಕೆ Mumbai ಆವೃತ್ತಿಯ ಬೆಳ್ಳಿ ಹಬ್ಬ ಸಂಭ್ರಮದ ಪ್ರಯುಕ್ತ ಒಂದರಿಂದ ಹತ್ತನೇ ತರಗತಿಯವರೆಗಿನ ಕನ್ನಡ ಶಾಲೆ ಮತ್ತು ಕನ್ನಡಿಗ ವಿದ್ಯಾರ್ಥಿಗಳಿಗಾಗಿ ವಿಕ್ರೋಲಿ ಠಾಕೂರ್ ನಗರದ ವಿಕೆಎಸ್ ಇಂಗ್ಲಿಷ್ ಹೈಸ್ಕೂಲ್ ಸಭಾಂಗಣದಲ್ಲಿ chinnara banna ಎರಡು ಸಾವಿರದ ಇಪ್ಪತ್ನಾಲ್ಕು ಚಿತ್ರಕಲಾ ಸ್ಪರ್ಧೆ ನಡೆಯಿತು.
ಕ್ಯಾಟಗರಿ ನಾಲ್ಕನೇ ತರಗತಿಯಿಂದ ಏಳನೇ ತರಗತಿ, ನಾಲ್ಕನೇ ಏಳನೇ ಮುಟ್ಟ. ಮೂರನೇ ಕ್ಯಾಟಗರಿ ಏಳ್ಮೂರನೇ ಪತ್ತನೇ ಮುಟ್ಟ, ಎಂಟರಿಂದ ಹತ್ತನೇ ತರಗತಿಯವರೆಗೆ. ಹೀಗೆ ಮೂರು ಕ್ಯಾಟಗರಿಯಲ್ಲಿ ನಡೀತಾ ಉಂಟು. ಒಂದರಿಂದ ಮೂರು, ಒಂದನೇ ಮೂರನೇ ತರಗತಿ, ನಾಲ್ಕರಿಂದ ಏಳು, ನಾಲ್ಕನೇ ಏಳನೇ ತರಗತಿ. ಐಚ್ಛಿಕ ವಿಷಯ, ನಿಖಿಲೆ ಬೋರ್ಡ್ ಚಿತ್ರ ಮಾಡ್ಬೋದು ಗೊತ್ತಾಡಿ. ಒಂದನೇ ಮೂರನೇ ಮುಟ್ಟದವರು, ನಾಲ್ಕನೇ ಏಳನೇ ಮುಟ್ಟದವರು. ಒಂದರಿಂದ ಮೂರು, ನಾಲ್ಕರಿಂದ ಏಳು ನಿಮಗೆ ಇಷ್ಟ ಬಂದ ಚಿತ್ರವನ್ನು ಬಿಡಿಸಬಹುದು. ನಿಮಗೆ ಪೇಪರ್ ನಾವು ಕೊಡ್ತೇವೆ, ಡ್ರಾಯಿಂಗ್ ಪೇಪರ್ ನಾವು ಕೊಡ್ತೇವೆ. ಅದರಲ್ಲಿ ನಿಮ್ಮ ಹೆಸರು ಬರೀಬೇಕು. ಅದರಲ್ಲಿ ಒಂದು ಸ್ಟ್ಯಾಂಪ್ ಹಾಕಿದ್ದಾರೆ, ಅದರ ಎದುರುಗಡೆ ನಿಮ್ಮ ಹೆಸರೆಲ್ಲ ಬರೀಬೇಕು, ಯಾವ ಸ್ಕೂಲ್ ಅಂತ. ಇನ್ನು ಎಂಟರಿಂದ ಹತ್ತನೇ ತರಗತಿಯವರೆಗೆ ನಾವು ಮೂರು ವಿಷಯವನ್ನು ಇಟ್ಟಿದ್ದೇವೆ. ಯಾಕಂದ್ರೆ ಮೂಜಿ ವಿಷಯ ದೀತ ಎಂಟರಿಂದ ಹತ್ತು. ಮೊದಲನೇದು ಬೀಚ್, ನೀವು ಯಾವ ಬೀಚ್ ಅನ್ನು ಕೂಡ ಬಿಡಿಸಬಹುದು. ಎರಡನೇದು ರೈಲ್ವೆ ನಿಲ್ದಾಣ, ನಾವು ದಿನಂಪ್ರತಿ ನೋಡ್ತಾ ಇರುವಂತದ್ದು ರೈಲ್ವೆ ನಿಲ್ದಾಣ. ಇನ್ನೊಂದು ಗಣಪತಿ ಮೆರವಣಿಗೆ. ಮೂರು, ಈ ಮೂರು ವಿಷಯಗಳನ್ನು ನಾವೀಗ ಒಂದು ಡಬ್ಬದಲ್ಲಿ ಹಾಕ್ತೇವೆ. ಇಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಚಿತ್ರಕಲಾ ಕಲಾವಿದರಾದಂತಹ ನಮ್ಮ ದೇವದಾಸ್ ಶೆಟ್ಟಿ ಅವರು ಬಂದಿದ್ದಾರೆ. ಅವರು ಅದನ್ನು ಒಂದನ್ನು ಆಯ್ಕೆ ಮಾಡ್ತಾರೆ. ಆ ಯಾವುದು ಬರ್ತದೆ ಒಂದು, ಅದು ನಾವು ಅನೌನ್ಸ್ ಮಾಡ್ತೇವೆ. ಆ ಒಂದನ್ನು ನೀವು ಮಾಡ್ಬೇಕು. ಮೂರರಲ್ಲಿ ಒಂದನ್ನು, ಬೀಚ್, ರೈಲ್ವೆ ನಿಲ್ದಾಣ, ಗಣಪತಿ ಮೆರವಣಿಗೆ. ಸರ್, ದೇವದಾಸ್ ಶೆಟ್ಟಿ ಅವರು ಇಲ್ಲಿ ವೇದಿಕೆ ಬರಬೇಕು. ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಶಿಕ್ಷಕರು ಬದಿಯಲ್ಲಿ ಕ್ಲಾಸ್ ರೂಮ್ ಇದೆ, ಅದರಲ್ಲಿ ಕೂರ್ಬೋದು.
ಗಣಪತಿ ಮೆರವಣಿಗೆ.
ಎಂಟರಿಂದ ಹತ್ತನೇ ತರಗತಿಯವರೆಗೆ ಗಣಪತಿ ಮೆರವಣಿಗೆ ಈ ಚಿತ್ರವನ್ನು ನೀವು ಬಿಡಿಸಬೇಕು. ನಿಮಗೆ ಒಂದೂವರೆ ಗಂಟೆ ಕಾಲ ಕೊಡ್ತೇವೆ ನಾವು ಎಲ್ಲರಿಗೂ. ನಿಮ್ಗೆ ಶೀಟ್ ಅನ್ನು ಈಗ ಕೊಡ್ತಾರೆ ಕೊಡ್ತಾರೆ ಇವರು. ನಿಮ್ಮ ಹೆಸರು, ಕ್ಲಾಸ್, ಅದರಲ್ಲಿ ಏನೇನು ಇದೆ ಅದನ್ನೆಲ್ಲ ತುಂಬಬೇಕು ನೀವು. ಗಣಪತಿ ಮೆರವಣಿಗೆ, ಗಣೇಶ ಪ್ರೊಸೆಷನ್, ಎಂಟರಿಂದ ಹತ್ತನೇ ತರಗತಿಯವರೆಗೆ ಈ ಚಿತ್ರವನ್ನು ಬಿಡಿಸಬೇಕು. ಗೊತ್ತಾಯ್ತಾ? ಗೊತ್ತಾಯ್ತಾ ಪೂರ ಜನಕ್ಕಲ್ಲ? ಕನ್ನಡ ಪೂರ ತುಳು ಬರ್ಬಣ ರಡ್ಡೆಟ್ಲ ಬಂಡೆ. ಗಣೇಶ ಮೆರವಣಿಗೆ. ಪಾತ್ರದ ಬೆಲ್ಲಿ ನಿಗು ನಿಗಲ ಮೇಲೆ ನಿಗು ನಿಗುಲು ಮಾಡ್ಬೋದು. ಪಾತ್ರೆ ಮೇಲೆ ನೆನಪಿದೆ ಕಾಣ್ತದೆ.
ಅವರೀಗ ಶೀಟ್ ಅನ್ನು ಕೊಡ್ತಾ ಇದ್ದಾರೆ. ಜ್ಯೂನಿಯರ್ ವಿಭಾಗ ಥರ್ಡ್ ಪ್ರೈಸ್ ಯಾರು? ಥರ್ಡ್ ಪ್ರೈಸ್ ಆದಿಶಕ್ತಿ ಕನ್ನಡ ಶಾಲೆಯ ಹೀರಾಬಾಯಿ.
ಆದಿಶಕ್ತಿ ಕನ್ನಡ ಶಾಲೆ, Hirabai. Third prize.
ಇಲ್ಲಿ ನೋಡಮ್ಮ.
First, second, third ನಗದು ಬಹುಮಾನವಿದೆ udayavani ವತಿಯಿಂದ. ಟ್ರೋಫಿ ಹಾಗೂ ಪ್ರಮಾಣ ಪತ್ರ, ಗಿಫ್ಟ್ ಎಲ್ಲ ಇದೆ. ಸೆಕೆಂಡ್ ಪ್ರೈಸ್ ಯಾರು? ಜ್ಯೂನಿಯರ್ ವಿಭಾಗ. Second prize Navodaya high school Thane, Riti Manohar Shetty. Riti Manohar Shetty, ಏಳನೇ ಕ್ಲಾಸ್ ಇವಳು.
ಸರ್ ಎಂಚಿದೊಲ್ಲ sir sir certificate trophy.
First prize
ಹೇಗೆ
first prize Anya, Navodaya high school.
Super ಆಗಿದೆ.
Senior ವಿಭಾಗ ಎಂಟರಿಂದ ಹತ್ತು ಸೀನಿಯರ್ ವಿಭಾಗದಲ್ಲಿ. ಸೀನಿಯರ್ ವಿಭಾಗ ಯಾರು ಹೇಳ್ತೀರಾ? ಎಂಟರಿಂದ ಹತ್ತು ಹೇಳ್ಬೋದಾ? ಇವರಿಗೆ ಪ್ರೈಸ್ ಕೊಡ್ತೇನೆ ನಾನು. ಯಾರು ಹೇಳಿ?
ಏ
ಸೀನಿಯರ್ ವಿಭಾಗ third prize Moksha, N K S high school Wadala. N K S high school Wadala, third prize, third.
इधर देखो.
ಸೆಕೆಂಡ್ ಪ್ರೈಸ್ ಎಂಟರಿಂದ ಹತ್ತು second prize Aditya D Shetty, Navodaya high school, second prize Aditya D Shetty, second prize. Surendra Marnad ಅಂತ ಹೇಳಿದ್ರೆ ಅವರು ಟೀಮ್ ಐಲೇಸನೇ. ಈಗ ಅವರಿಂದ ಎರಡು ಮಾತುಗಳು ಮಕ್ಕಳಿಗೋಸ್ಕರ, ದಯವಿಟ್ಟು.
ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಮಕ್ಕಳೇ. ಈಗ ದಿನೇಶ್ ಅಣ್ಣ ಹೇಳಿದ್ರು ಇವರು ಮಾತು ಕಟ್ಟಿಕೊಡ್ತಾರೆ ಅಂತ. ಸರ್, ಮಾತು ಕಟ್ಟಿಕೊಡೋದಲ್ಲ, ಭವಿಷ್ಯವನ್ನೇ ಕಟ್ಟಿಕೊಡ್ತಾರೆ ಅವರು. ಖಂಡಿತವಾಗಿ ಅವರು ಭವಿಷ್ಯ ಕಟ್ಟಿಕೊಡ್ತಾರೆ. ಅದಕ್ಕೆ ಜೀವಂತ ಉದಾಹರಣೆ ಈ ಸೂರಿ ಮತ್ತು ಇಂಥ ಇಪ್ಪತ್ತು ಜನ. ನಾನು ವೇದಿಕೆಯಲ್ಲಿ ಎದೆ ತಟ್ಟಿ ಇದಕ್ಕೆ ಮುಂದೆನೂ ಹೇಳಿದ್ದೇನೆ, ಇವರ ನೆರವಿನಿಂದ, ಇವರ ಮಾರ್ಗದರ್ಶನದಿಂದ ನಾನು ಇಲ್ಲಿ ಇವತ್ತು ನಿಂತಿದ್ದೀನಿ. ಇದು ವೈಯಕ್ತಿಕ ಆದ್ರೂ ನಾನು ಐಲೇಸ್ನ ಪರವಾಗಿ ಬಂದಿದ್ದೇನೆ, ಆದ್ರೆ ನಾನು ವೈಯಕ್ತಿಕ ಮಾತಾಡಿದೆ, ಕ್ಷಮಿಸಿ. ಇನ್ನೊಂದು ದಿನೇಶ್ ಅಣ್ಣ ಹೇಳಿದ್ರು ಇವತ್ತು ಮಕ್ಕಳು ಬರ್ತಾರೆ, ಮಕ್ಕಳ ಹತ್ರ ಮಾತಾಡ್ಬೇಕಂತ. ನನ್ಗೆ ದಿನೇಶ್ ಅಣ್ಣ ಒಂದು ಮಗುವೂ ಇಲ್ಲಿ ಕಾಣ್ತಾ ಇಲ್ಲ. ನನ್ಗೆ ಜವಾಹರ್ಲಾಲ್ ನೆಹರು ಕಾಣ್ತಾರೆ, ತ್ಯಾಂತ ಟೋಪಿ ಕಾಣ್ತಾರೆ, ಇನ್ನೊಬ್ರು ಹಿರಿಯರು ಕಾಣ್ತಾರೆ, ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಕಾಣ್ತಾರೆ, ಎಲ್ಲರೂ ಕಾಣ್ತಾ ಇದ್ದಾರೆ. ನನ್ಗೆ ಯಾವುದು ಎಲ್ಲೂ ಮಕ್ಕಳು ಕಾಣ್ತಾ ಇಲ್ಲ. ಮಕ್ಕಳೇ, ನೀವೇ ನಮ್ಮ ಭವಿಷ್ಯ, ನೀವೇ ನಮ್ಮ ಭವಿಷ್ಯ. ಎಲ್ಲರ ಹತ್ರ ಮೊಬೈಲ್ ಇದೆ ಅಲ್ಲ? ಇದೆಯಾ? ಸಾಧಾರಣ ಇಲ್ಲದ ನೋಡ್ತೀರಲ್ಲ ಅಪ್ಪ ಅಮ್ಮನ ಮೊಬೈಲ್ ಅಲ್ವಾ? ಅದ್ರಲ್ಲಿ ಒಂದು ಅಪ್ಗ್ರೇಡ್ ಬರುತ್ತೆ. ಈಗ ಸರ್ ಹೇಳಿದ್ರು, ಅದನ್ನು ನೀವು ನಿಮ್ಮಲ್ಲಿ ಆ ಮೊಬೈಲನ್ನ ಅಮ್ಮನಿಂದ ತಗೊಂಡು ನೀವು ಅಪ್ಗ್ರೇಡ್ ಮಾಡ್ತೀರಲ್ಲ, ನಿಮ್ಮನ್ನ ನೀವು ಅಪ್ಗ್ರೇಡ್ ಮಾಡಿ. ಈಗ ಸರ್ ಹೇಳಿದ್ರು ತುಂಬಾ ಒಳ್ಳೆ ಪಾಯಿಂಟ್ ಅದು, ನಿಮ್ಮನ್ನ ನೀವು ಡೆವಲಪ್ ಮಾಡಿ ಅಂತ. ಸುಮ್ನೆ ಇವ್ರು ಹೇಳಿದ್ರು ಈಗ ಮಾತಾಡಂತ ಹೇಳ್ತಾ ಇದ್ದೇನೆ. ಒಂದ್ ಚಿಕ್ಕ ಕತೆ ಹೇಳ್ತೀನಿ, ಭಾಷಣ ಹೇಳಿದ್ರೆ ನೀವು ಯಾರು ಕೇಳಲಿಕ್ಕಿಲ್ಲಲ್ಲ. ಒಂದೇ ಒಂದು ಕತೆ ಹೇಳಿ ಮುಗಿಸ್ಬಿಡ್ತೇನೆ. ಒಂದು ಚಿಕ್ಕ ಒಂದು ಚಿಕ್ಕ ಹಕ್ಕಿ ಒಂದು ಸಮುದ್ರದ ಬದಿಯಲ್ಲಿ ಹೋಗ್ತಾ ಇರುವಾಗ ಅದರ ಮರಿ ನೀರಿಗೆ ಬಿತ್ತಂತೆ. ಆ ತಾಯಿ ಹಕ್ಕಿ ಆ ಅದರ ಆ ಕೊಕ್ಕಿನಿಂದ ನೀರನ್ನು ತೆಗಿತಾ ಇತ್ತು. ಅದನ್ನ ನೋಡಿ ಉಳಿದ ಹಕ್ಕಿ ಬಂದು ಹೇಳ್ತಂತೆ, ಏನಯ್ಯ ಏನ್ ಮಾಡ್ತಿದ್ದಿ ಅಂತ. ನಿಂದು ಉಪದೇಶ ಬೇಡ, ಆದ್ರೆ ನೀನು ಹೆಲ್ಪ್ ಮಾಡು ಅಂತ ಹೇಳ್ತಂತೆ. ಉಳಿದ ಎಲ್ಲಾ ಹಕ್ಕಿಗಳು ಬಂದು ಸೇರ್ಕೊಂಡು ಸೇರ್ಕೊಂಡು ಸೇರ್ಕೊಂಡಿರುವಾಗ ಗಿಡುಗ ಮೇಲಿಂದ ನೋಡ್ತಾ ಇತ್ತಂತೆ. ಯಾರು? ಗಿಡುಗ. ಹೌದು, ಆ ಹಕ್ಕಿಗಳ ಒಂದು ಲಕ್ಷ ಹಕ್ಕಿಗಳ ಗುಂಪಿನ ಹತ್ರ ಕೇಳ್ತು, ಏನಾಯ್ತು ಅಂತ. ಈ ಚಿಕ್ಕ ಮರಿ ಇದೆಯಲ್ಲ, ಇದ್ರ ಮರಿಯೊಂದು ನೀರೊಳಗೆ ಬಿದ್ದಿದೆ, ಅದನ್ನು ತೆಗಿಬೇಕಾದ್ರೆ ನೀರು ಖಾಲಿ ಮಾಡ್ತಿದ್ದೀವಿ. ಯಾವ್ದ್ರದ್ದು? ಸಾಗರದ್ದು. ಆಗ ಹೇಳಿದಂತೆ, ಅಯ್ಯೋ ಏನಯ್ಯ ಇಷ್ಟು ದೊಡ್ಡ ಸಾಗರದ ನೀವೆಲ್ಲ ಏನು ಲಕ್ಷ ಅಲ್ಲ ಏನು ಕೋಟಿಯಲ್ಲಿ ಇನ್ನೆಷ್ಟು ಬಂದ್ರೂ ಆಗ್ಲಿಕ್ಕಿಲ್ಲ ಅಂತ. ನಿನ್ನ ಉಪದೇಶ ಬೇಡ, ಆಗುದಾದ್ರೆ ಹೆಲ್ಪ್ ಮಾಡು ಅಂತ ಹೇಳಿದಂತೆ ಉಳಿದ ಹಕ್ಕಿಗಳು. ಗರುಡನು ಅಲ್ಲಿ ಕೆಲಸ ಶುರು ಮಾಡಿದ. ಆವಾಗ ಅದರ ವಿಷ್ಣು ದೇವರು, ಅದರ ವಾಹನ ಅಲ್ವಾ ಗರುಡ, ಎಲ್ಲಿ ಹೋದ ಈ ಡ್ರೈವರ್ ಇಲ್ಲ ಯಾರು ಇಲ್ಲ ಅಂತ ಎನ್ಸ್ಕೊಂಡು ವಿಷ್ಣು ದೇವರು ನೋಡುವಾಗ ಗರುಡ ತನ್ನ ಕೊಕ್ಕಿನಿಂದ ನೀರನ್ನ ಹೊರಗೆ ತಂದು ಬಿಸಾಡ್ತಾ ಇತ್ತು. ಆಗ ದೇವರೇ ಬಂದು ಕೇಳಿದ್ರು, ಅಯ್ಯ ಏನ್ ಮಾಡ್ತಾ ಇದ್ದೀಯ, ಎಲ್ಲ ಹೋಗ್ಲಿಕ್ಕಿದೆ, ನೀನ್ ನನ್ನ ವಾಹನ ಅಂತ. ಇಲ್ಲ ಸರ್, ನೀವು ಉಪದೇಶ ಕೊಡ್ಬೇಡಿ, ಏನಂದ್ರೆ ಇಲ್ಲಿ ನಾವು ನೀರನ್ನ ತೆಗಿತಾ ಇದ್ವಿ ಖಾಲಿ ಮಾಡಕ್ಕೆ, ಅದೆಲ್ಲ ಆಗೋದಿಲ್ಲ, ಬೇಡ ಉಪದೇಶ ನಿಮ್ದು, ಆದ್ರೆ ಹೆಲ್ಪ್ ಮಾಡಿ ಅಂತ. ವಿಷ್ಣು ದೇವರೇ ಬಂದಲ್ಲಿ ಹೆಲ್ಪ್ಗೆ ನಿಲ್ಲುವಾಗ ಇನ್ನು ಏನು, ಕಡಲ್ನ ರಾಜ ಬಂದ ಕೇಳ್ದ, ಏನಾಗ್ಬೇಕು, ಏನಿಲ್ಲ, ಈ ಚಿಕ್ಕ ಮರಿಯೊಂದು ಅದರೊಳಗೆ ಹೋದಿದೆ, ಹೊರಗೆ ತಂದು ಕೊಡ್ಬಾ ಅಂತ. ಆ ಸಾಗರದ ರಾಜ ಬಂದು ಆ ಮಗುವನ್ನ ಕೊಡ್ತಾನೆ. ಇದರ ಅರ್ಥ ಇಷ್ಟೇ, ನಿಮ್ಮ ಕೆಲಸವನ್ನ ನಿಯತ್ತಾಗಿ ಯಾರು ಏನೇ ಹೇಳಿದ್ರು ಮಾಡಿ. ಈಗ ನಿಮ್ಗೆ ಪ್ರೈಸ್ ಸಿಗ್ಲಿ ಸಿಗದಿರ್ಲಿ, ನೀವು ಖಂಡಿತವಾಗಿ ಅದರ ಪರಿಶ್ರಮ ಬಿಡಿ, ಇನ್ನೊಂದ್ ಕಡೆ ಸಿಗುತ್ತೆ. ಇನ್ನೊಮ್ಮೆ ಮತ್ತೊಮ್ಮೆ ಐಲೇಸದ ಪರವಾಗಿ ಮಕ್ಕಳೆಲ್ಲರಿಗೂ ವಂದನೆಗಳು, ಅಭಿನಂದನೆಗಳು. ನೀವೆಲ್ಲ ಇಲ್ಲಿ ಕರೆಸಿ ನಿಲ್ಸಿ ಇಲ್ಲಿ ಮಾತಾಡೋದಕ್ಕೆ ವಂದನೆಗಳು. ಇದು udayavani ಟೀಮ್ಗೆ ಅಭಿನಂದನೆಗಳು, ಇಪ್ಪತ್ತೈದು ವರ್ಷ ಪೂರೈಸಿದ್ದಕ್ಕೆ ವಂದನೆಗಳು ದಿನೇಶನ.
ಸೂರಿ ಮಾರ್ನಾಡ್ ಅವರು ಮಾತಿನ ಮಲ್ಲ ಅಂತಾನೆ ಅವರ ಹೆಸರಾದವರು. ಅವರು ಮಾತನಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅದು ಸಮಯ ಹೋದದ್ದೇನು ಇದು ನಮಗೆ ಗೊತ್ತಾಗೋದಿಲ್ಲ. ಅಂತ ಒಂದು ಮಾತುಗಳು, ಅರ್ಥಪೂರ್ಣ ಮಾತುಗಳು, ಅವರು ಎಲ್ಲವನ್ನು ಬಲ್ಲವರು. ಅವರು ಇಲ್ಲಿ ವೇದಿಕೆಯಲ್ಲಿದ್ದವರೆಲ್ಲ ಸೋತು ಗೆದ್ದವರು. ಆದ್ರಿಂದ ಸೋಲು ಉಂಟಲ್ವ, ಸೋಲು ಗೆಲುವು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಇವತ್ತು ಸೋಲು ಬರ್ಬೋದು, ನಾಳೆ ಗೆಲುವು ಖಂಡಿತ ಬರ್ತದೆ. ನಾವೆಲ್ಲರೂ ಸೋತು ಗೆದ್ದವರೇ. ಆದ್ರಿಂದ ಈ prize, first prize, second prize ಅದು ಲೆಕ್ಕಕ್ಕೆಲ್ಲ ನಮಗೆ. ಪಾರ್ಟಿಸಿಪೇಟ್, ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ. ಇನ್ನೊಬ್ಬರು ಅತಿಥಿ ನಮ್ಮ ವಿಕ್ರೋಲಿ ಕನ್ನಡ ಸಂಘದ ಅಧ್ಯಕ್ಷರಾದಂಥ ಉದಯ ಶೆಟ್ಟಿ ಪೇಜಾವರವರು ಎರಡು ಮಾತುಗಳನ್ನು ಆಡಬೇಕಂತ ಕೇಳಿಕೊಳ್ತಾ ಇದ್ದೀನಿ.
ಆರ್ ಕೆ ಶೆಟ್ಟಿ ಅವರೇ, ಶೆಟ್ಟಿ ಅವರೇ, ಮತ್ತು ಉದಯವಾಣಿಯ ಮಿಶ್ರಾಜಿಯವರೇ, ಹಾಂ ಮಾರ್ನವರೇ, ಇವತ್ತು ಉದಯವಾಣಿಯ ಇಪ್ಪತ್ತೈದರ ಸಂಭ್ರಮ. ಎಲ್ಲರ ಎಲ್ಲ ಮಕ್ಕಳಿಗೂ ಸ್ಪರ್ಧೆ, ಬಣ್ಣದ ಚಿತ್ರ. ಇಲ್ಲಿ ಮಕ್ಕಳದಂದರೆ ಚಿನ್ನರ ಬಿಂಬದ್ದು ಕೂಡ ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ.
ಬೇಕು ನಮಗೆಲ್ಲ. ಇವತ್ತು ನಾವು ಏನೇ ಮಾಡಿದ್ರು ಇಲ್ಲಿ ನೂರು ಮಕ್ಕಳಿದ್ರು ನಾಳೆ ಎರಡು ಲಕ್ಷ ಜನ ಇದನ್ನು ಓದ್ತಾರೆ. ಯಾಕೆಂದರೆ ಈ ಪತ್ರಿಕೆ ಮೂಲಕ ಓದೋದು. ಪತ್ರಿಕೆ ಒಂದು ಸಮಾಜದ ಅವಿಭಾಜ್ಯ ಅಂಗ. ಅದು ಪತ್ರಿಕೆ ಸಮಾಜಕ್ಕೆ ತುಂಬ ಬೇಕು. ಸಮಾಜದಲ್ಲಿ ಒಳ್ಳೆ ಪತ್ರಿಕೆ ಇದ್ದಿದ್ರಿಂದ ನಾವೆಲ್ಲ ಒಳ್ಳೆಯ ನ್ಯೂಸನ್ನು ನಮಗೆ ಬರುತ್ತೆ, ಕೆಟ್ಟ news ನಮಗೆ ಬರುತ್ತೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದನ್ನು ಚೆನ್ನಾಗಿ ಗೊತ್ತಾಗುತ್ತೆ. ಸಮಾಜದಲ್ಲಿ ಏನು ಮಾಡಬೇಕು, ಏನು ಆಗ್ತದೆ ಅನ್ನೋ ಒಂದು ನಮ್ಮಲ್ಲಿವರೆಗೆ ತಲುಪಿಸುತ್ತದೆ. ಹಾಗಾಗಿ ಇಂಥ ಒಂದು ಪತ್ರಿಕೆಗಳನ್ನು, ಅದರಲ್ಲೂ ನಮ್ಮ ಕರ್ನಾಟಕದ ಪತ್ರಿಕೆ ಮುಂಬೈಗೆ ಬಂದು ಅವ್ರು ಮುಂಬೈ ಒಂದು ಇಲ್ಲೇ ಒಂದು ಎಡಿಷನ್ ಮಾಡಿ ನಮ್ಮೆಲ್ಲರ ಇವತ್ತು ಇದು ಏನು ಮಾಡ್ತಿದ್ದೀವೋ ಪ್ರತಿಯೊಬ್ಬ ನಾವು ಎಲ್ಲೇ ಇದ್ದರೂ ಏನಾಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇಂಥ ಒಳ್ಳೊಂದು ಒಳ್ಳೆ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಪತ್ರಿಕಾ ಮುಖಾಂತರ ಆಗ್ತಾ ಇರೋದು. ಹಾಗಾಗಿ ಈ ಪತ್ರಿಕೆಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ಬಂದ ಎಲ್ಲ ಮಕ್ಕಳಿಗೂ ಯಾವುದೇ ಒಂದು ಕಾಂಪಿಟೇಷನ್ ಇದ್ದರೆ, ಕಾಂಪಿಟೇಷನ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಪ್ರೈಸ್ ಸಿಗಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಬಂದು ಇವತ್ತು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಿರಲ್ಲ, ಅದೇ ನಿಮಗೆ ಪ್ರೈಸ್ ಅಂತ ನೀವು ತಿಳಿಸ್ಕೋಬೇಕು. Participation is important, prize is not important. ಆದರೆ ಪ್ರೈಸ್ ಸಿಗಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಆಲೋಚನೆ ಮಾಡಬೇಕು, ಯಾಕೆ ನನಗೆ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು. ಏನೋ ಸ್ವಲ್ಪ ಎಲ್ಲಿಯೋ ಏನೋ ಸ್ವಲ್ಪ ಕಡಿಮೆ ಇದೆ, ಆ ಕಡಿಮೆಯಲ್ಲಿ ಅದರ ಬಗ್ಗೆ ಕೆಲಸ ಮಾಡಬೇಕು. ಸಚಿನ್ ತೆಂಡೂಲ್ಕರ್ ಸಹ ಒಂದು ಇನ್ನಿಂಗ್ಸ್ನಲ್ಲಿ world's best batsman, world's highest scoring batsman, world's highest century scored batsman. ಆದರೂ ಒಂದು ಇನ್ನಿಂಗ್ಸ್ನಲ್ಲಿ ಝೀರೋನಲ್ಲಿ ಔಟ್ ಆದ ಔಟ್ ಆದರು, ಇಲ್ಲ ಒಂದರಿಂದ ಹತ್ತು ರನ್ ಮಾಡಿ ಔಟ್ ಆದರು. ಕನ್ಸಿಕ್ಯೂಟಿವ್ಲಿ ಎರಡನೇ ಸರಿ ಅದೇ ಒಂದರಿಂದ ಹತ್ತು ರನ್ ಒಳಗೆ ಔಟ್ ಆದರೆ ಅವರು ಮನೆಗೆ ಹೋಗಿ ಆಲೋಚನೆ ಮಾಡ್ತಾರಂತೆ, ಕೋಚ್ನೊಟ್ಟಿಗೆ ಕೂತ್ಕೊಂಡು ಮಾತಾಡ್ತಾರಂತೆ, ಅದೇನು ಕಡಿಮೆ ಆಯಿತು, ನಾನು ಎಲ್ಲಿ ತಪ್ಪು ಮಾಡ್ತಿದ್ದೀನಿ, ಈಗ ನನಗೆ ಸೆಂಚುರಿ ಯಾಕೆ ಮಾಡ್ಲಿಕ್ಕೆ ಆಗಲಿಲ್ಲ, ನಾನು ಸ್ಕೋರ್ ಯಾಕೆ ಮಾಡ್ಲಿಕ್ಕೆ ಆಗಲಿಲ್ಲ, ನಾನು ಯಾಕೆ ಬೇಗ ಔಟ್ ಆಗ್ತಿದ್ದೀನಿ, ಆ ಆಲೋಚನೆಯನ್ನು ಅವರು ವರ್ಲ್ಡ್ಸ್ ಬೆಸ್ಟ್ ಆದ ನಂತರ ಸಹ ಮಾಡ್ತಾ ಇದ್ದಾರಂತೆ. ಅದರಿಂದ ನಾವು ಇವತ್ತು ಪ್ರೈಸ್ ಸಿಕ್ಕಿದವರಿಗೆ ಎಲ್ಲರಿಗೂ ಅಭಿನಂದನೆ, ಕಂಗ್ರ್ಯಾಚುಲೇಷನ್ಸ್. ಸಿಗದೆ ಇರೋರಿಗೂ ಕಂಗ್ರ್ಯಾಚುಲೇಷನ್ಸ್, ಯಾಕೆ ನೀವು ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಆಮೇಲೆ ನಿಮಗೆ ಸಿಗಲಿಲ್ಲ, ಪೇರೆಂಟ್ಸ್ನವರು ಮಕ್ಕಳು ನನ್ನಿಂದ ಎಲ್ಲಿ ಏನು ಕಡಿಮೆ ಆಯಿತು, ಏನು ಉಳಿದಿರ್ಬೋದು, ಅದೊಂದು ಯಾವ ಏರಿಯಾ, ಯಾವ ಒಂದು ಸಿಚುವೇಶನ್ನಲ್ಲಿ ನಂದು ತಪ್ಪಾಗಿರ್ಬೋದು, ಅದನ್ನು ಹೇಗೆ ನಾನು ಕರೆಕ್ಟ್ ಮಾಡ್ಬೋದು, ಯಾರಿಂದ ಅದನ್ನು ಕರೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಎನ್ನುವ ಒಂದು ಆಲೋಚನೆ ಮಾಡಿ ಅದಕ್ಕೆ ಬೇಕಾದಂಥ ತರಬೇತಿಯೋ ಅಥವಾ ಇನ್ನೇನು ಪ್ರಾಕ್ಟೀಸೋ ಅದನ್ನು ಮಾಡಿದರೆ ಮುಂದೆ ಹೋಗಿ ನಿಮಗೆ ನಿಮಗೂ ಪ್ರೈಸ್ ಸಿಗುತ್ತೆ, ಪ್ರತಿಯೊಬ್ಬರಿಗೂ ಪ್ರೈಸ್ ಸಿಗುತ್ತೆ. ಕೆಲವು ಸಲ ನಾವು ಒಂದು ಸಲ ಅಲ್ಲ ಹತ್ತು ಸಲ ಪ್ರಯತ್ನ ಮಾಡಿದರೂ ಪ್ರೈಸ್ ಸಿಗೋದಿಲ್ಲ. ಆದರೆ ಆ ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ, ನಾನು ಎಷ್ಟು ಅಪ್ಗ್ರೇಡ್ ಆಗಿದ್ದೀನಿ. ನಾನು ಅಂದರೆ ಫಾರ್ ಎಕ್ಸಾಂಪಲ್, ಈಗ ಶಾಲೆ ಮಕ್ಕಳಿರೋದ್ರಿಂದ ಶಾಲೆಯಲ್ಲಿ ನೀವೊಂದು ಎಕ್ಸಾಮ್ ಬರೀತೀರಾ, ನಿಮಗೊಂದು ಪರ್ಸೆಂಟೇಜ್ ಸಿಗುತ್ತೆ. ನೀವು ಕ್ಲಾಸ್ನಲ್ಲಿ ಬೆಸ್ಟ್ ಆಗದೇ ಇರ್ಬೋದು, ನೀವು ನಂಬರ್ ಒನ್ ಬರದೇ ಇರ್ಬೋದು, ಆದರೆ ಲಾಸ್ಟ್ ಇಯರ್ ನನಗೆ ಎಷ್ಟು ಪರ್ಸೆಂಟ್ ಸಿಕ್ಕಿತ್ತು? ಎಂಬತ್ತೈದು ಸಿಕ್ಕಿದ್ದು. ನೆಕ್ಸ್ಟ್ ಟೈಮ್ ಎಂಬತ್ತೆಂಟು ಸಿಕ್ಕಿದ್ರೆ that is the upgrade. Next time ತೊಂಬತ್ತು ಸಿಕ್ಕಿದ್ರೆ that is the upgrade. Next time ತೊಂಬತ್ತೆರಡು ಸಿಕ್ಕಿದ್ರೆ that is the best. So competition ನಿಮ್ಮ ಒಳಗೆ ಇರಲಿ, ಇನ್ನೊಬ್ಬರೊಟ್ಟಿಗೆ ನಾವು ಕಾಂಪೀಟ್ ಮಾಡೋದು ಬೇಡ. ನಾವು ನಮ್ಮೊಟ್ಟಿಗೆ ಕಾಂಪಿಟೇಟ್ ಮಾಡಿದರೆ, ನಾವು ಕಾಂಪಿಟೇಷನ್ ನಮ್ಮಲ್ಲಿಗೆ ಇಟ್ಕೊಂಡ್ರೆ, ನಮ್ಮಲ್ಲಿ ಇಂಪ್ರೂವ್ಮೆಂಟ್ ಬಂದರೆ, slowly steadily one day you will be the best person in whatever that you are doing. ಇಷ್ಟು ಹೇಳ್ಬಿಟ್ಟು ಇವತ್ತು ನನ್ನ ಕರೆಸಿ ಇಲ್ಲಿಗೆ ಮಾತಾಡಲಿಕ್ಕೆ ಇದೊಂದು ಕಾರ್ಯಕ್ರಮಕ್ಕೆ ಕರೆದು ನೀವು ಅತ್ಯಂತ ಪ್ರೀತಿಯಿಂದ ಕರೆದಿದ್ದೀರಿ. ಒಳ್ಳೆಯ ವೇದಿಕೆ ಇದು, ಮಕ್ಕಳೊಂದಿಗೆ ಮಾತಾಡುವ ಒಂದು ಸಂದರ್ಭವನ್ನು ಒದಗಿಸಿಕೊಟ್ಟಿದ್ದೀರಿ. ಹಾಗಾಗಿ ನಿಮಗೆಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್, ಬಹಳ ಸೊಗಸಾದ ಮಾತುಗಳು. ಆರ್ ಕೆ ಶೆಟ್ಟಿ ಅವರ ಮಾತುಗಳನ್ನು ಕೇಳುವುದಂದ್ರೆ ಒಂದು ರೀತಿಯ ಸೊಗಸು. ಆ, ಇಲ್ಲಿನ ಕೆಲವು ಶಾಲಾ ಟೀಚರ್ಸ್ಗಳಿದ್ದಾರೆ. ನಾನು ಹೇಳುವುದಿಷ್ಟೇ, ಆರ್ ಕೆ ಶೆಟ್ಟಿ ಅವರನ್ನು ಒಮ್ಮೆಯಾದರೂ ನಿಮ್ಮ ಶಾಲೆಗಳಿಗೆ ಕರೆಸಿ. ರಾಜಶ್ರೀ, ಸಿ ಎ ರಾಜಶ್ರೀ ಅವರು ನಮ್ಮ ಪುಷ್ಪಗುಚ್ಛವನ್ನು ಸ್ವೀಕರಿಸಬೇಕು ಡಾಕ್ಟರ್ ಆರ್ ಕೆ ಶೆಟ್ಟಿ ಅವರಿಂದ. ಕನ್ನಡ ಭವನ ಯಾರಾದರೂ ಟೀಚರ್ಸ್ ಇದ್ರೆ ಬರಬೇಕು. ಕನ್ನಡ ಭವನದಿಂದ ಯಾರಾದರೂ ಟೀಚರ್ಸ್ ಇದ್ರೆ ಬಂದು ಗೌರವವನ್ನು ಸ್ವೀಕರಿಸಬೇಕು. ಚೆಂಬೂರು ಕರ್ನಾಟಕ ಸಂಘದಿಂದ, ಯಾ- ಕರ್ನಾಟಕ ಹೈಸ್ಕೂಲ್ನಿಂದ ಯಾರಾದರೂ ಟೀಚರ್ಸ್ ಇದ್ರೆ ಗೌರವವನ್ನು ಬಂದು ಸ್ವೀಕರಿಸಬೇಕು. ನವೋದಯ ಹೈಸ್ಕೂಲ್ನಿಂದ ಯಾರಾದರೂ ಟೀಚರ್ಸ್ ಬಂದು.